ನ್ಯೂಸ್ ಚಾನೆಲ್ಗಳಲ್ಲಿ ಕೆಲವೊಂದು ಸರಿ ಬರುತ್ತೆ, ಮರ ಬಿದ್ದು ದಲಿತ ಸಾವು. ಮರಕ್ ಗೊತ್ತಿರುತ್ತಾ ದಲಿತನ ಮೇಲೆ ಬೀಳ್ತೀನ ಬ್ರಾಹ್ಮಣನ ಮೇಲೆ ಬೀಳ್ತೀನ ಅಂತ? ಸೊ ನಾಳೆ ಸಂಜೆ 5 ಗಂಟೆಗೆ ಸಚಿವನ ಕಾಮಕಾಂಡ ಬಯಲು ಅಂತ ಇವತ್ತು ಸಂಜೆ ಪ್ರೋಮೋ ಬರುತ್ತೆ. ನಾಳೆ ಸಂಜೆವರೆಗೂ ಏನಾಗ್ತಾ ಇರುತ್ತೆ? ನೀವು ಯಾರಿಗೆ ಓಟ್ ಹಾಕಿದ್ರಿ ಸರ್ ಈ ಸಲ?
ರಹಸ್ಯ ಮತದಾನ.
ಮತ್ತೆ ಯಾಕೆ ಜನರು ಮುಂದೆ ಹೋಗಿ ಮೈಕ್ ಹಿಡಿತೀರಾ? ಈ ಸಲ ಯಾರಿಗೆ ಓಟ್ ಹಾಕ್ತೀರಾ? ನಿಮ್ಮೂರಲ್ಲಿ ಯಾರು ಗೆಲ್ತಾರೆ? ನೀವೆಷ್ಟು ದುಡ್ಡು ಮಾಡಿದ್ರಿ?
ಬಡವ ನೀನು ಮಡಗಲಂಗಿರುವಂತ.
ನ್ಯೂಸ್ ಚಾನೆಲ್ಗಳಲ್ಲಿ ಕೆಲವೊಂದು ಸರಿ ಬರುತ್ತೆ, ಮರ ಬಿದ್ದು ದಲಿತ ಸಾವು. ಮರಕ್ ಗೊತ್ತಿರುತ್ತಾ ದಲಿತನ ಮೇಲೆ ಬೀಳ್ತೀನ ಬ್ರಾಹ್ಮಣನ ಮೇಲೆ ಬೀಳ್ತೀನ ಅಂತ? ಸೊ ನಾಳೆ ಸಂಜೆ 5 ಗಂಟೆಗೆ ಸಚಿವನ ಕಾಮಕಾಂಡ ಬಯಲು ಅಂತ ಇವತ್ತು ಸಂಜೆ ಪ್ರೋಮೋ ಬರುತ್ತೆ. ನಾಳೆ ಸಂಜೆವರೆಗೂ ಏನಾಗ್ತಾ ಇರುತ್ತೆ? ನೀವು ಯಾರಿಗೆ ಓಟ್ ಹಾಕಿದ್ರಿ ಸರ್ ಈ ಸಲ?
ರಹಸ್ಯ ಮತದಾನ.
ಮತ್ತೆ ಯಾಕೆ ಜನರು ಮುಂದೆ ಹೋಗಿ ಮೈಕ್ ಹಿಡಿತೀರಾ? ಈ ಸಲ ಯಾರಿಗೆ ಓಟ್ ಹಾಕ್ತೀರಾ? ನಿಮ್ಮೂರಲ್ಲಿ ಯಾರು ಗೆಲ್ತಾರೆ? ನೀವೆಷ್ಟು ದುಡ್ಡು ಮಾಡಿದ್ರಿ?
ಬಡವ ನೀನು ಮಡಗಲಂಗಿರುವಂತ.
Let us go one by one. ಇವಾಗ ಆಯ್ತು, ಎಜುಕೇಶನ್ ವ್ಯಾಲ್ಯೂಸ್ ಬಗ್ಗೆ ಮಾತಾಡ್ರಿ ಹೇಳೋಣ. ಇವತ್ತು 65% ಯುವಕರಿಗೆ ಕೆಲಸ ಇಲ್ಲ.
ಎಷ್ಟು?
ನಾನು ಹೇಳ್ತಕ್ಕದ್ದಲ್ಲ, ILO report ಇದೆ, ತೆಗ್ದು ನೋಡ್ರಿ.
65%.
65% students are passing out today work degree, they are not having jobs. IIT Mumbai and IIT Chennai, 37-38% students are not getting job. Why your NREGA numbers have increase then? From 19 crores to 26 crores ಯಾಕೆ ಇನ್ಕ್ರೀಸ್ ಆಯ್ತು ನಿಮ್ದು? ಯಾಕೆ ಇನ್ಕ್ರೀಸ್ ಆಯ್ತು? ಕಮ್ಮಿ ಆಗ್ಬೇಕಲ್ವಾ?
ನೀವು ಇಂಡಿಯಾದ ಭಾರತದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ತಿರಲ್ಲ, ಆ ಎಲ್ಲ ಸಮಸ್ಯೆಗಳು ನೀವು ಹೇಳೋ ಗ್ರಾವಿಟಿಗೆ ಇದ್ದಿದ್ದೇ ಆಗಿದ್ರೆ ಇಷ್ಟೊತ್ತಾಗಲೇ ಇಂಡಿಯಾ ಸಿವಿಲ್ ವಾರ್ ಆಗ್ಬಿಡ್ತಿತ್ತು.
ಅಲ್ರಿ, ನೀವು ತೋರಿಸ್ತಕ್ಕಂಥ ಗ್ರಾವಿಟಿ ಏನಿದೆ ಅಲ್ಲ, ತೋರಿಸ್ತಕ್ಕಂಥ ಪ್ರೊಜೆಕ್ಷನ್ ಅಮೆರಿಕ ಆಗ್ಬೇಕಾಗಿತ್ತು. ನಾರ್ತ್ ಈಸ್ಟ್ ಸ್ಟೇಟ್, ನಾರ್ತ್ ಸ್ಟೇಟ್ಗಳು ಲಾಸ್ಟ್ 10 ಇಯರ್ಸ್ ನಲ್ಲಿ.
ನಮ್ಮ ಮಾಡೆಲ್ ಅನ್ನೋದೇನು ಗೊತ್ತಾ? ಈಗ ನಾನು ಬೆಂಗಳೂರಿಗೆ ಬಂದಾಗ ನಾನು ಏನಿದ್ದೆ, ಈಗೇನಿದ್ದೀನಿ, ಅದು ಅಜಿತ್ ಮಾಡೆಲ್. ಅದು ನನಕ್ಕಿಂತ ಶ್ರೀಮಂತರು, ನನಕ್ಕಿಂತ ದೊಡ್ಡವರು ಲಕ್ಷ ಮಂದಿ ಇರಬಹುದು, ಬಟ್ ಅಜಿತ್ ಮಾಡೆಲ್ ಅಂತ ಯಾಕಂತೀವಿ ಅಂದ್ರೆ ನಾನು ಎಲ್ಲಿಂದ ಎಲ್ಲಿಗೆ ಬಂದೆ ಅಂತ.
ಇನ್ನೊಂದು ಹೇಳ.
That is how things have to Things have to be seen.
point ಹೇಳ. Below poverty line is more in Gujarat. ಅವ್ರದ್ದು ರಿಪೋರ್ಟ್, ನಂದು ರಿಪೋರ್ಟ್ ಅಲ್ಲ. ಬಿಲೋ ಪಾವರ್ಟಿ ಅಂದ್ರೆ ಒಬ್ಬ ಮನುಷ್ಯ 25 ವರ್ಷ, 15 ವರ್ಷ ಚೀಫ್ ಮಿನಿಸ್ಟರ್ ಆಗಿ, 10 ವರ್ಷ ಪ್ರಧಾನಮಂತ್ರಿ ಆಗಿ, ನಾನು I am asking logic question, I am not against him. Then what is that you are glorifying him? Glorification of what? If Ajit has become 15 years chief minister, 10 years one of the most powerful chief minister, 10 years prime minister, powerful prime minister, what is the per capita income in your state? ಮಾಡಲು ಗಿಡ ಎಲ್ಲ ತೆಗೆದ್ಬಿಡೋಣ.
ಸ್ನೇಹಿತರೆ, ನಮ್ಮ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಒಂದು ಕಡೆ ಸಂತೋಷ್ ಲಾಡ್ ಅವರು ಅವರದೇ ಸ್ಟುಡಿಯೋದಲ್ಲಿ ಕೂರಿಸು ನ್ಯೂಸ್ ಅವರ್ನಲ್ಲಿ ಕುಳಿತುಕೊಂಡು ಅಜಿತ್ ಹನುಮಕ್ಕನವರಿಗೆ ಕೇಳಿದಂತಹ ಪ್ರಶ್ನೆಗಳಿಗೆ ಯಾವ ಪತ್ರಕರ್ತ ಒಬ್ಬ ರಾಜಕಾರಣಿಯನ್ನ ಕೇಳಬೇಕಾಗಿತ್ತು, ಇದು ಉಲ್ಟಾ ಪಲ್ಟಾ ಆಯಿತು.
ಒಬ್ಬ ರಾಜಕಾರಣಿ ಪತ್ರಕರ್ತನಿಗೆ ಪ್ರಶ್ನೆ ಮಾಡುವಂಥದ್ದು, ರಾಜಕಾರಣಿ ಕೇಳುವಂತಹ ಪ್ರಶ್ನೆಗಳಿಗೆ ಪತ್ರಕರ್ತನ ಹತ್ರ ಉತ್ತರ ಇಲ್ಲ, ಒಬ್ಬ ಸಂಪಾದಕನ ಹತ್ರ ಉತ್ತರ ಇಲ್ಲ, ಮುಗುಳ್ನಗೆಯ ಉತ್ತರವಾಗಿತ್ತು. ಅದಾದ ನಂತರ ಚುನಾವಣಾ ಸಮಯದಲ್ಲಿ ಅದೇ ಸಂತೋಷ್ ಲಾಡ್ ಅವ್ರ ಜೊತೆ ಕಾರ್ ಡ್ರೈವಿಂಗ್ ಮಾಡ್ತಾ ಶೂಟ್ ಮಾಡೋದು ತಪ್ಪು, ಅಪರಾಧ ಅಂತ ಗೊತ್ತಿದ್ರೂ ಸಹ ಆ ಡ್ರೈವಿಂಗ್ನಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ಮತ್ತೊಮ್ಮೆ ಸಂತೋಷ್ ಲಾಡ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಇವರ ಹತ್ರ ಉತ್ತರ ಇಲ್ಲ. ಅಲ್ಲಿಯೂ ಸಹ ಒಂಥರ ಮುಖಭಂಗ ಆದಂಗಾಯ್ತು. ಈಗ ಒಂದು ವಿಡಿಯೋ ನೋಡ್ರಿ, ಇವ್ರು ಕೇಳ್ತಾರೆ, ಒಂದು ಮರ ದಲಿತನ ಮೇಲೆ ಬೀಳುತ್ತೆ ಅಂತ. ಮರಕ್ಕೆ ಗೊತ್ತಿದೆಯಾ ಇವ ದಲಿತ ಅಂತೇಳಿ? ಒಬ್ಬ ಯಾರು ರಾಜಕಾರಣಿಯ ಕಾಮಕಾಂಡದ ವಿಡಿಯೋ ನಾಳೆ ಸಂಜೆ ನೋಡಿ ಅಂತ ಬ್ರೇಕಿಂಗ್ ಕೊಡ್ತೀರಿ, ಆ ಒಂದು ದಿವಸ ಏನ್ ಮಾಡ್ತೀರಿ ಅಂತ ಕೇಳ್ತಾರೆ. ಚುನಾವಣೆಯಲ್ಲಿ ಯಾರು ಓಟ್ ಹಾಕ್ತೀರಿ ಅಂತ ಕೇಳಿದ್ರೆ ಅಜಿತ್ ಹನುಮಕ್ಕನವರು ಗುಪ್ತ ಮತದಾನ ಅಂತ ಹೇಳ್ತಾರೆ. ಹಾಗಾದ್ರೆ ಜನರ ಮುಂದೆ ಮೈಕ್ ಇಟ್ಕೊಂಡು ಯಾರು ಓಟ್ ಹಾಕ್ತೀರಿ ಅಂತ ಕೇಳ್ತೀರಲ್ಲ, ಯಾಕೆ ಅಂತ ಕೇಳ್ತಾರೆ. ನಿಮ್ಮ ಆಸ್ತಿ ಎಷ್ಟು ಮಾಡಿದ್ದೀರಿ ಅಂದ್ರೆ ಬಡವಾನಿ ಇಟ್ಟಂಗಿರಪ್ಪ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಹಿಂದೆ ಒಂದು ಸಾರಿ ಸಂಜನಾ, ಚಿತ್ರನಟಿ ಸಂಜನಾ ಆನ್ಲೈನ್ನಲ್ಲೇ ಏನ್ ಲೈವಲ್ಲೇ ಅಜಿತ್ ಹನುಮಕ್ಕನವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಇಂತಹ ಬಹಳಷ್ಟು ತರಾಟೆಗಳು ತೆಗೆದುಕೊಂಡಿದ್ರು ಸಹ ಅಜಿತ್ ಹನುಮಕ್ಕನವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಪತ್ರಕರ್ತರು ನಮ್ಮನ್ನ ಈ ರೀತಿಯಾಗಿ ಜನರು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವು ದಾರಿ ತಪ್ಪುತ್ತಾ ಇದ್ದೇವೆ, ನಾವು ದಾರಿ ತಪ್ಪುತ್ತಾ ಇದ್ದೇವೆ, ನಾವು ತಿದ್ದುಕೊಳ್ಬೇಕು, ನಾವೊಂದು ರಾಜಕೀಯ ಪಕ್ಷದ ಮುಖಂಡನ ಸಂಸದನ ಕೈ ಅಡಿಯಾಳುಗಳಾಗಿ ಇವತ್ತು ಸೂತ್ರದ ಗೊಂಬೆಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಇದು ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿದೆ ಅಂತೇಳಿ ಯಾಕೆ ಅನ್ನಿಸ್ತಾ ಇಲ್ಲ? ಇದು ಎಲ್ಲಾ ಪತ್ರಕರ್ತರು ಇದೇ ರೀತಿ ಇದ್ದಾರೆ. ಎಸ್ಪೆಷಲಿ ಅಜಿತ್ ಹನುಮಕ್ಕನವರಿಗೆ ಮಾತ್ರ ರಾಜಕಾರಣಿಗಳು ತರಾಟೆಗೆ ತೆಗೆದುಕೊಳ್ತಾ ಇರುವಂಥದ್ದು, ರಾಜಕಾರಣಿಗಳ ಮುಂದೆ ನಗೆಪಾಟ್ಲಾಗ್ತಾ ಇರುವಂಥದ್ದು, ಚಿತ್ರನಟಿಯ ಮುಂದೆ ನಗೆಪಾಟ್ಲಾಗ್ತಾ ಇರುವಂಥದ್ದು. ಈ ಐಶ್ವರ್ಯ ಮಹದೇವ್ ಅವರೂ ಸಹ ಒಮ್ಮೆ ಅಜಿತ್ ಹನುಮಕ್ಕನವರಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ನೋಡಿ, ಸಂತೋಷ್ ಲಾಡ್ ಅವರು ಒಬ್ಬ ಪತ್ರಕರ್ತರನ್ನ ಯಾವ ರೀತಿ ಇಕ್ಕಟ್ಟಿಗೆ ಸಿಲುಕಿಸಬೇಕೋ ಆ ರೀತಿ ಸಿಲುಕಿಸಿ ಅವರನ್ನ ಕೆಡ್ಡಾಗಿ ಕೆಡವಿ ಅವರ ಹತ್ರ ಉತ್ತರವಿಲ್ಲದಂತೆ ಮಾಡಿದಂಥ ಚಾಕಚಕ್ಯತೆ ಸಂತೋಷ್ ಲಾಡ್ ಅವರಿಗಿದೆ. ಇದು 2-3 ಬಾರಿ ಇದು ಸಾಬೀತಾಗಿದೆ. ಯಾಕೆ ನಿಮ್ಮ AKSHARA MEDIA ಪದೇ ಪದೇ ಈ ವಿಚಾರಗಳನ್ನ ಹೇಳ್ತಾ ಇದೆ ಅಂತಂದ್ರೆ, ಅಜಿತ್ ಹನುಮಕ್ಕನವರು ಒಬ್ಬ ಯುವ ಪತ್ರಕರ್ತರಾಗಿ ಏನೋ ಸಾಧನೆ ಮಾಡ್ತಾರೆ ಅಂತೇಳಿ ಇದೇ ಸುವರ್ಣ ವಾಹಿನಿನಲ್ಲಿ ಬಂದಂಥವರು. ಅದಾದ ನಂತರ ವಿಶ್ವೇಶ್ವರ ಭಟ್ರ ವಿಶ್ವವಾಣಿಗೆ ಹೋಗಿ ಮತ್ತು ಅದೇ ವೇಗದಲ್ಲಿ ವಾಪಸ್ ಬಂದಂಥವರು ಇವತ್ತು ಸುವರ್ಣ ವಾಹಿನಿಯ ಸಂಪಾದಕರಾಗಿದ್ದಾರೆ.
ಜನ ಸುವರ್ಣ ವಾಹಿನಿ ಇರ್ಬೋದು, ಪಬ್ಲಿಕ್ ಟಿವಿ ರಂಗನಾಥ್ ಇರ್ಬೋದು, ರಂಗನಾಥ್ ಭಾರದ್ವಾಜ್ TV9 ಇರ್ಬೋದು, ಇವರೆಲ್ಲರ ಮೇಲೆ ಒಂದು ನಂಬಿಕೆ ಭರವಸೆ ಇಟ್ಟಿತ್ತು. ಇವತ್ತು ಆ ಎಲ್ಲವನ್ನೂ ಕಳ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಒಬ್ಬ ಪತ್ರಕರ್ತ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಬೇಕಾಗಿತ್ತು. ನಾನು ಮಾಡ್ತಾ ಇರುವಂತಹ ಕೆಲಸಗಳು ಸರಿ ಇದೆ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಹೇಳ್ಬೇಕಾಗಿತ್ತು. ಇವತ್ತು ಎಲ್ಲವೂ ಉಲ್ಟಾ ಆಗಿದೆ. ಒಬ್ಬ ರಾಜಕಾರಣಿ ಒಬ್ಬ ಪತ್ರಕರ್ತರನ್ನ ನೇರವಾಗಿ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ. ನೇರವಾಗಿ ನೀವು ತಪ್ಪು ಮಾಡ್ತಾ ಇದ್ದೀರಿ, ನೀವು ಯಾಕೆ ಮೋದಿಯವರನ್ನ ಪ್ರಶ್ನೆ ಮಾಡೋದಿಲ್ಲ? ಮೋದಿಯವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಪತ್ರಕರ್ತರ ಮೇಲೆ ನಮಗೆ ನಂಬಿಕೆ ಇಲ್ಲ, ಅದಕ್ಕೆ ಅವರ ಜೊತೆ ಪತ್ರಿಕಾಗೋಷ್ಠಿ ಮಾಡಲ್ಲ ಅಂತೇಳಿ. ಅಂತಹ ಪ್ರಧಾನಿಯ ಬಗ್ಗೆ ಪುಂಖಾನುಪುಂಖವಾಗಿ ಸ್ಟೋರಿಗಳನ್ನ ಮಾಡ್ತೀರಿ. ಪ್ರಧಾನಮಂತ್ರಿ ಚುನಾವಣೆ ಟೈಮಲ್ಲಿ ಪ್ರಧಾನಮಂತ್ರಿಯನ್ನ ಪ್ರಶ್ನೆ ಕೇಳೋದಕ್ಕೆ ಹಿಂದೆ ಮುಂದೆ ನೋಡ್ತೀರಿ. ರಾಜಕಾರಣಿಗಳ ಓಲೈಕೆಗೆ ಅವರು ಕೊಡುವಂತ ಕಮರ್ಷಿಯಲ್ಗಳನ್ನ ನಂಬಿಕೊಂಡು ಇವತ್ತು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಕೊಟ್ಟಿರುವಂತ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ಇವೆಲ್ಲವೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿ ಒಂಥರ ಟ್ರೋಲ್ ಆಗ್ತಾ ಇದೆ. ನಿಜಕ್ಕೂ ಒಬ್ಬ ಪತ್ರಕರ್ತ ಈ ರೀತಿ ಟ್ರೋಲ್ ಆಗಬಾರದು. ಒಬ್ಬ ಪತ್ರಕರ್ತ ಅಂದ್ರೆ ತನ್ನದೇ ಆದಂತಹ ತೂಕ ಇರುತ್ತೆ. ಒಬ್ಬ ಪತ್ರಕರ್ತ ಅಂತಂದ್ರೆ ಅವನು ಹೇಳಿದ್ರಲ್ಲಿ ಸತ್ಯ ಇರುತ್ತೆ ಅಂತ ಜನ ನಂಬ್ತಾರೆ. ಆದ್ರೆ ಇಲ್ಲಿ ಆಗ್ತಾ ಇರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ಪತ್ರಕರ್ತರೇ ಟ್ರೋಲ್ ಆಗ್ತಾ ಇರುವಂಥದ್ದು, ಪತ್ರಕರ್ತರ ಮಾತುಗಳೇ ಟ್ರೋಲ್ ಆಗ್ತಾ ಇರುವಂಥದ್ದು. ಈ ವ್ಯಕ್ತಿ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವೇ ಇಲ್ಲ. ನೀವೆಷ್ಟು ಆಸ್ತಿ ಮಾಡಿದಿರಿ ಅಂದ್ರೆ ಭಗವಂತ ನೀ ಕೊಟ್ಟಂಗಿರೋ ಅಂತಂದ್ರೆ, ಹೌದಾ, ನೀವು ಆಸ್ತಿನೇ ಮಾಡಿಲ್ವಾ? ಇಲ್ಲಿ ಒಬ್ಬ ರಾಜಕಾರಣಿಯ ಕರ್ಮಕಾಂಡದ ಬಗ್ಗೆ ಒಂದು ದಿನ ಒಂದು ದನ ಇಟ್ಕೊಂಡು ಯಾಕೆ ಪ್ರಸಾರ ಮಾಡ್ತೀರಿ? ಇದರ ಮಧ್ಯೆ ಯಾಕೆ ಅದನ್ನ ಗ್ಯಾಪ್ ಕೊಡ್ತೀರಿ? ಎಲ್ಲ ಪ್ರಶ್ನೆಗಳು ಜನರ ಮುಂದೆ ಹೋಗಿ ನೀವು ಯಾರು ಓಟ್ ಹಾಕ್ತೀರಿ ಅಂತ ಕೇಳ್ಬೋದು, ನೀವು ಯಾರು ಓಟ್ ಹಾಕ್ತೀರಿ ಅಂತ ಹೇಳಂಗಿಲ್ಲ. ಇದು ಎಂತಹ ದ್ವಂದ್ವ ನೀತಿಗಳಲ್ವಾ? ರಾಜಕಾರಣಿಗಳು ಪತ್ರಕರ್ತರನ್ನ ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ರಮೇಶ್ ಕುಮಾರ್, ಸೌಮ್ಯ ರೆಡ್ಡಿ, ಬಸನಗೌಡ ಪಾಟೀಲ್ ಯತ್ನಾಳ್, ಸಂತೋಷ್ ಲಾಡ್ ಇವರೆಲ್ಲರೂ ಸಹ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ವಿಧಾನಸಭೆಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಪತ್ರಕರ್ತರಿಗೆ ಹೀಯಾಳಿಸಿದಷ್ಟು ಯಾರೂ ಹೀಯಾಳಿಸಿಲ್ಲ. ಇದು ವಾಸ್ತವವಾಗಿ ಪತ್ರಕರ್ತರು ನಡೆದುಕೊಳ್ಳುತ್ತಿರುವಂತಹ ರೀತಿ ನೀತಿಗಳು. ಬದಲಾವಣೆ ಆಗಬೇಕು. ಪತ್ರಕರ್ತರು ನ್ಯಾಯದ ಪರವಾಗಿ ನಿಲ್ಲಬೇಕು, ಜನರ ಧ್ವನಿಯಾಗಿ ನಿಲ್ಲಬೇಕು. ಅದು ಬಿಟ್ರೆ ಈ ರೀತಿಯಾಗಿ ಟ್ರೋಲ್ಗಳಾಗ್ತೀರಿ. ಒಬ್ಬಳ ಚಿತ್ರ ನಟಿ ಟ್ರೋಲ್ ಮಾಡ್ತಾಳೆ, ಚಿತ್ರನಟಿ ಲೈವ್ ಅಲ್ಲಿ ನಿಮಗೆ ಛೀಮಾರಿ ಆಗ್ತಾಳೆ. ಈ ರೀತಿಯಾದಂತಹ ಏನೋ ಹಿನ್ನಡೆಗಳು, ಈ ರೀತಿಯಾದಂತಹ ಮುಖಭಂಗಗಳಾದರೂ ನಿಮಗೆ ಇನ್ನು ಮುಂದಾದರೂ ನಾವು ಬದಲಾವಣೆ ಆಗಬೇಕು.
ಇನ್ನು ಮುಂದಾದರೂ ನಾವು ಪತ್ರಕರ್ತರಾಗಿ ನ್ಯಾಯ ಒದಗಿಸ್ಕೊಡ್ಬೇಕು, ಜನರ ಧ್ವನಿಯಾಗಿರ್ಬೇಕು ಅಂತೇಳಿ ಇನ್ನು ಮುಂದಾದರೂ ನಿಮಗೆ ನಿಮ್ಮ ಮನಸ್ಸಿಗೆ ಅನ್ನಿಸ್ಬಿಟ್ರೆ, ನಾನು ಹೇಳ್ತಾ ಇರುವುದು ಬರೀ ಅಜಿತ್ ಹನುಮಕ್ಕನವರಿಗೆ ಮಾತ್ರ ಅಲ್ಲ, ಹಿರಿಯ ಪತ್ರಕರ್ತರಾಗಿರುವಂತಹ ಪಬ್ಲಿಕ್ ಟಿವಿಯ ರಂಗಣ್ಣನವರೂ ಸಹ ನಿವೃತ್ತಿಯ ಅಂಚಿನಲ್ಲಿದ್ದರೂ ಸಹ ಇವತ್ತಿನವರೆಗೆ ಬರೀ ತಪ್ಪುಗಳು, ಸುಳ್ಳುಗಳನ್ನ ಹೇಳ್ತಾ ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತಿರುವಂಥದ್ದು. ವಿಸ್ತಾರ ಚಾನೆಲ್ ಒಬ್ಬ ಸಂಪಾದಕ ನೇರವಾಗಿ ಬಿಜೆಪಿ ಪಕ್ಷವನ್ನು ಸೇರ್ಕೊಂಡಾಗ ಯಾವ ಚಾನೆಲ್ನವರು ಸಹ ಅವರನ್ನು ಖಂಡಿಸಲಿಲ್ಲ. ಇಲ್ಲಿ ನ್ಯೂಸ್ ಚಾನೆಲ್ಗಳಂತಂದ್ರೆ ಒಂಥರ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ, ಮಾರ್ಕೆಟಿಂಗ್ ಸೆಂಟರ್ಗಳಾಗಿ ಬದಲಾವಣೆ ಆಗಿರುವಂಥದ್ದು. ಫೋನ್ ಮಾಡಿ ವೋಟ್ ಮಾಡಿ ಅನ್ನೋದು ಇವೆಲ್ಲ ಎಂಥವು? ಒಬ್ಬ ರಾಜಕಾರಣಿ ಕಮರ್ಷಿಯಲ್ ಕೊಟ್ಟ ಅಂತಂದ್ರೆ ಅವನನ್ನು ಹೊಗಳ್ತೀರಾ, ಅವನನ್ನು ಅಟ್ಟಕ್ಕೆ ಏರಿಸ್ತೀರಿ, ಅವನನ್ನು ಹೀರೋ ಮಾಡ್ತೀರಿ. ಇದು ನಮ್ಮ ಪತ್ರಕರ್ತರು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಮುಂದೆ ಇರುವಂತಹ ಜೀವಂತ ಸಾಕ್ಷಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಪತ್ರಕರ್ತರನ್ನ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ದಯಮಾಡಿ ಈ ದೇಶ ಕೊಟ್ಟಿರುವಂತಹ ಸ್ವತಂತ್ರವನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಜನರ ಧ್ವನಿಯಾಗಿ ಈ ರೀತಿ ಟ್ರೋಲ್ಗಳಾಗಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.